ಇದು ಸರ್ಕಾರದ ಒಂದು ದ್ವಂದ್ವ ನೀತಿನ ಮಾಡ್ತಾ ಇದೆ ಅಂತ ಅನಿಸುತ್ತೆ. ಯಾಕಂದರೆ ದೇವನಹಳ್ಳಿಗೆ ಒಂದು ನೀತಿ ಅಲ್ಲ, ದೊಡ್ಡಬಳ್ಳಾಪುರಕ್ಕೊಂದು ನೀತಿ ಅಲ್ಲ, ಮತ್ತು ರಾಜ್ಯಕ್ಕೊಂದು ನೀತಿ ಅಲ್ಲ. ಯಾಕೆಂದರೆ ಅವರು ಜಿಲ್ಲಾ ಉಸ್ತುವಾರಿ ಸಚಿವರು ಮಾತ್ರ ಅಲ್ಲ, ಆಹಾರ ಸಚಿವರು ಕೂಡ. ಇಡೀ ರಾಜ್ಯಕ್ಕೆ ಇದನ್ನು ಒಂದು ಕಾನೂನು ಅನ್ವಯ ಆಗಬೇಕಾಯಿತು. ಆದರೂ ಇವತ್ತು ತಾವೇ ನೋಡ್ತಾ ಇರ್ಬೋದು, ಇವತ್ತು ಇಲ್ಲಿ ಒಂದು ಕಚೇರಿ ಅಂತ ಇದೆ, ಇಲ್ಲಿ ಕಚೇರಿ ಬಾಗಿಲು ಕೂಡ ತೆಗಿಲ್ಲ, ಯಾವುದೇ ಅಧಿಕಾರಗಳು ಕೂಡ ಇಲ್ಲ. ಇದು ಆ ಸರ್ಕಾರದ ಒಂದು ನಿರ್ಲಕ್ಷ್ಯತನನ ತೋರಿಸ್ತದೆ. ಈ ಸಂಬಂಧಪಟ್ಟ ಅಧಿಕಾರನ ಕೇಳಿದರೆ ಒಬ್ಬರ ಮೇಲೆ ಒಬ್ಬರು ಗೂಬೆ ಕೂರಿಸೋ ಇದನ್ನು ತೋರ್ ಹೇಳ್ತಾವ್ರೆ, ಸಂಬಂಧ ಇಲ್ಲ ಅಂತ ಹೇಳ್ತಾವ್ರೆ.
ನಮಗೆ ಸಂಬಂಧಕ್ಕಿಲ್ಲ ಅಂತ ಒಬ್ಬರು ಹೇಳ್ತಾರೆ, ಅವ್ರನ್ನ ಕೇಳ್ರಿ ಅಂತ ಒಬ್ಬರು ಹೇಳ್ತಾರೆ.
ನಮ್ಗೆ ಆದೇಶ ಕೊಟ್ಟಿಲ್ಲ ಅಂತ.
ಎಷ್ಟು ಜನ ರೈತರು ಬಂದು ವಾಪಸ್ ಹೋದ್ರು ಸರ್ ಬೆಳಗ್ಗೆ?
ಸಾವಿರಾರು ಜನ ಸಾವಿರಾರು ಜನ ಹೋಗ್ತಾ ಇದ್ದಾರೆ. ಏಕೆಂದರೆ ತಮಗೆಲ್ಲರಿಗೂ ಗೊತ್ತು, ಈಗ ಮಳೆ ಬಂದಿರೋದ್ರಿಂದ ಪೂರ್ತಿ ಬೆಳೆ ನಾಶ ಆಗಿದೆ. ಅಧಿಕೃತ ಸರ್ಕಾರಿ ಅಂಕಿಅಂಶದ ಪ್ರಕಾರನೇ ತೊಂಬತ್ತ ಎರಡು ಪರ್ಸೆಂಟು ಇವತ್ತು ಬೆಳೆ ಹಾನಿಯಾಗಿದೆ, ತೊಂಬತ್ತೆರಡು ಪರ್ಸೆಂಟು. ಇನ್ನು ಅಳಿದುಳಿದ ಎಂಟು ಪರ್ಸೆಂಟ್ ಜನಗಳು, ಅದು ಹೋದ ವರ್ಷದಿರ್ಬೋದು ಅಥವಾ ಈ ವರ್ಷದ ಏನ ಅಳಿದುಳಿದಿರ್ಬೋದು, ಅವು ಕೂಡಿಕೊಂಡು ಇಲ್ಲಿ ಬಂದು ನಾವು ನಿಮಗೆ ಹಾಕ್ತೀವಿ ಸ್ವಾಮಿ ಅಂತ ಅಂದ್ರೂ ಅವ್ರು ತಗೊಳಕ್ಕೆ ಅವರೇ ರೆಡಿ ಇಲ್ಲ ಅಂದಮೇಲೆ ಅವ್ರು ಏನು ಮಾಡಬೇಕು ಮಾಡಬೇಕು? ನಾವು ಇವರೆಲ್ಲ ಸಾಯ್ಬೇಕಾ? ಅದಾದರೂ ಕೊಟ್ಬಿಡಲಿ, ಏನನ್ನ ಬಿಟ್ಟಿ ಭಾಗ್ಯಗಳು ಕೊಟ್ಟವ್ರೆ ಇರಲಿ, ಅದ್ರ ಬಗ್ಗೆ ನಮಗೆ ಸಂತೋಷ ಇದೆ. ಅದ್ರ ಜೊತೆಗೆ ಒಂದು ಆತ್ಮಹತ್ಯೆ ಭಾಗ್ಯ ಅಂತ ಕೊಟ್ಬಿಡಲಿ, ಅಥವಾ ರಾಗಿ ಖರೀದಿ ಕೇಂದ್ರ ಓಪನ್ ಮಾಡಲಿ, ಎರಡರಾಗ ಒಂದು ಮಾಡಲಿ ಸ್ವಾಮಿ. ಸನ್ಮಾನ್ಯ ಮುಖ್ಯಮಂತ್ರಿಗಳ ಬಗ್ಗೆ ನಮ್ಗೆ ಅಭಿಮಾನ ಅದೇ, ಅವರ ಗಮನಕ್ಕಂತೂ ಇದು ಹೋಗಿರಲ್ಲ. ಈ ಕ್ಷಣದಾಗಾದರೂ ಅವರು ತಿಳ್ಕೊಂಡು ಈ ಕ್ಷಣದಾಗೇ ಆ ಖರೀದಿ ಕೇಂದ್ರ ಓಪನ್ ಮಾಡಲಿ. ಈ ನಿಟ್ಟಿನಲ್ಲಿ ಅಳಿದುಳಿದ ಒಂದು ಅಲ್ಪಸಂಖ್ಯಾತ ರಾಗಿ ರೈತರು ಏನವ್ರೆ ಇದ್ರ ಬಗ್ಗೆ ಒಂದು ಗಮನ ಹರಿಸಲಿ. ಯಾಕಂದರೆ ಸುಮಾರು ಜನಕ್ಕೆ ಗೊತ್ತಿಲ್ಲ, ಇವತ್ತು ಬೆಳಗಾವಿ ಅಧಿವೇಶನ ನಡೀತಾ ಇದೆ, ಅಲ್ಲಿ ನೂರಾರು ಸಂಘಟನೆಗಳು ಪ್ರತಿಭಟನೆ ಮಾಡ್ತಾವ್ರೆ. ಅದು ಭತ್ತದ ಉದ್ದೇಶ ಒಂದು ಇಟ್ಕೊಂಡು ಮಾತ್ರ ಮಾಡ್ತಾವ್ರೆ, ಆದರೆ ರಾಗಿ ಉದ್ದೇಶ ಇಟ್ಕೊಂಡು ಯಾವುದೇ ಒಂದು ಸಂಘಟನೆಗಳು ಮಾಡ್ತಾ ಇಲ್ಲ. ಇದು ಮುಖ್ಯವಾಗಿ ಗಮನಿಸಬೇಕಾದ ಅಂಶ. ಎಲ್ಲರಿಗೂ ಗೊತ್ತಿರೋಂಗೆ ಇವತ್ತು ಬಯಲುಸೀಮೆ ಏನದೆ, ನಮ್ಮ ಬಯಲುಸೀಮೆಯಲ್ಲಿ ಮೇಜರಾಗಿ ಬೆಳೀತಾ ಇರೋದೇ ರಾಗಿ. ಬಯಲುಸೀಮೆ ಬಿಟ್ಟು ಇನ್ನೆಲ್ಲೂ ಇಲ್ಲ ಇಡೀ ದೇಶದಲ್ಲಿ, ಎಕ್ಸೆಪ್ಟ್ ಯು ಪಿ ಒಂದು ಬಿಟ್ಟು ಇನ್ನು ಇಡೀ ದೇಶದಲ್ಲಿಲ್ಲ. ನಮ್ಮನ್ನು ಯಾಕೆ ಕಡೆಗಣಿಸವ್ರೆ ಅನ್ನೋದೇ ನಮಗೆ ಯಕ್ಷ ಪ್ರಶ್ನೆ.
ಅಧಿಕಾರಿಗಳು ಏನು ಹೇಳ್ತಾರೆ ಸರ್ ಫೋನ್ ಮಾಡಿ ಕೇಳಿದ್ರೆ?
Not response, ಯಾರು ರೆಸ್ಪಾನ್ಸೇ ಮಾಡ್ತಾಯಿಲ್ಲ. ಸನ್ಮಾನ್ಯ ತಹಸೀಲ್ದಾರ್ಗೆ ಮಾತಾ ಫೋನ್ ಮಾಡಿದರೆ ಅವರು ಸಂಬಂಧಪಟ್ಟವ್ರ ಹತ್ರ ಮಾತಾಡಿ ನಿಮಗೆ ಇದು ಮಾಡ್ತೀವಿ ಅಂತ ಹೇಳ್ತಾರೆ. ಶಾಸಕರು ಅದೇ ಮಾ ರೀತಿ ಹೇಳ್ತಾವ್ರೆ. ಈ ಸಾಮಾನ್ಯ ರೈತರು ನಾವು ಇವರೆಲ್ಲ ಇಲ್ಲಿ ಜಾತಕ ಪಕ್ಷಿ ಥರ ಕಾದ್ಕೊಂಡು ಕೂತಿದ್ದೀವಿ.